ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಇಲ್ಲಿ ನಾನು ನೋಡಿ ಯಾವ ಮೀನು ಫ್ರೈ ಮಾಡಿದ್ದೇನೆ ನೋಡಿ. ವಂಜುರ ಮೀನು, ವಂಜುರ ಮೀನು, ನೈ ಮೀನು, ಹೀಗೆ ಇದಕ್ಕೆ ಹಲವಾರು ಹೆಸರುಗಳಿದೆ. ಇದು ತುಂಬ ಟೇಸ್ಟಿಯಾಗಿರೋ ಮೀನು. ಮತ್ತು ಕೊಲೆಸ್ಟ್ರಾಲು, ಶುಗರ್ ಜಾಸ್ತಿ ಇರುವವರು, ಬಿ ಪಿ ಜಾಸ್ತಿ ಇರುವವರೆಲ್ಲ ಸ್ವಲ್ಪ ಕಮ್ಮಿ ಸೇವನೆ ಮಾಡಬೇಕು. ಅದಲ್ಲದೆ ಕಿಡ್ನಿ ಪ್ರಾಬ್ಲಮ್ ಎಲ್ಲ ಇರುವವರು ಇದನ್ನು ಸೇವಿಸಲೇಬಾರ್ದು. ಎಷ್ಟು ಇದು ಟೇಸ್ಟಿಯಾಗಿರುತ್ತೆ ಅಷ್ಟೇ ಇದಕ್ಕೆ ಕೆಲವು ರಿಸ್ಟ್ರಿಕ್ಷನ್ ಇದೆ. ಕೆಲವು ಕಾಯಿಲೆ ಅಂದರೆ ಕಾಯಿಲೆ ಜಾಸ್ತಿ ಇರೋರು ಮಾತ್ರ ಇದನ್ನು ಸ್ವಲ್ಪ ಕಮ್ಮಿ ಸೇವಿಸಬೇಕು. ಇನ್ನು ಕೆಲವು ಕಾಯಿಲೆಗೆ ಇದನ್ನು ಸೇವಿಸಲೇಬಾರ್ದು. ಮಿಕ್ಕಿದವರಿಗೆಲ್ಲ ಬಹಳ ರುಚಿಕರವಾದ ಮತ್ತು ಏನು ಹೇಳೋದು ಒಳ್ಳೆಯ ಮೀನಿದು, ಆರೋಗ್ಯಕರ ಮೀನು ಅಂತಲೇ ಹೇಳ್ಬೋದು. ಇದನ್ನು ಹೇಗೆ ಫ್ರೈ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ನಾವು ಬೆಳಿಗ್ಗೆ ಬೆಳಿಗ್ಗೆ ಹೋಗಿ ಮಾರ್ಕೆಟ್ಗೆ ಹೋಗಿ ಅಲ್ಲೇ ಕಟ್ ಮಾಡಿಸಿ ತಂದಿರೋದು. ಇಲ್ಲಿ ನಮಗೆ ಮನೆಗೆ ತಂದಾಗ ಸ್ವಲ್ಪ ವೇಸ್ಟೆಲ್ಲ ಹಾಕಲಿಕ್ಕೆ ತೊಂದರೆ ಆಗುತ್ತೆ. ಮತ್ತು ಮನೆಯಲ್ಲೆಲ್ಲ ಸ್ವಲ್ಪ ನೆಂಟರೆಲ್ಲ ಇದ್ದಾರಲ್ವ, ಹಾಗೆ ಮೀನು ತಗೊಂಡು ಬಂದು ಎಲ್ಲ ತೊಳೆದು ನೋಡಿ ಕ್ಲೀನಾಗಿ ಇಟ್ಟಿದ್ದೀವಿ. ಅಲ್ಲಿಂದ ತಂದಮೇಲೆ ಒಂದೆರಡು ಮೂರು ಬಾರಿ ನಾವು ತೊಳೆದ್ರೆ ಸಾಕಾಗುತ್ತೆ. ಇಲ್ಲಿ ನಾನು ಮನೆಯಲ್ಲೇ ಮಾಡಿರುವಂತಹ, ಅದರಲ್ಲಿ ಒಂದೂವರೆ ಕಿಲೋ ಮೀನಿದೆ, ಮನೆಯಲ್ಲೇ ಮಾ ಪುಡಿ ಮಾಡಿದಂತಹ ಬ್ಯಾಡಗಿ ಚಿಲ್ಲಿ ಮತ್ತು ಗುಂಟೂರು ಚಿಲ್ಲಿ, ಇದು ಎರಡನ್ನು ಮಿಕ್ಸ್ ಮಾಡಿ ಸಮಾನವಾಗಿ ಹಾಕ್ತೀನಿ ನಾನು. ಈಗ ಒಂದೂವರೆ ಕೆ ಜಿ ಮೀನಿಗೆ ನಾನಿಲ್ಲಿ ಒಂದು ಆರು ಸ್ಪೂನು ಚಿಲ್ಲಿ ಪೌಡರ್ ಹಾಗೂ ಒಂದು ಸ್ಪೂನು ಅರಿಶಿನ ಪುಡಿ ತಗೊಂಡಿದ್ದೇನೆ. ಇದನ್ನು ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಮೊದಲು. ನಂತರ ಇದಕ್ಕೆ ನಿಂಬೆಹಣ್ಣು ಸೇರಿಸಬೇಕು, ನಿಂಬೆಹಣ್ಣಿನ ರಸ. ನಿಂಬೆಹಣ್ಣು ಇಲ್ಲ ಅಂದರೆ ವಿನೆಗರ್ ಕೂಡ ಹಾಕ್ಬೋದು. ನಿಂಬೆಹಣ್ಣು ಇಲ್ಲ ಅಂದರೆ ಮಾತ್ರ ವಿನೆಗರು ಹಾಕ್ಬೋದು, ತೊಂದರೆ ಇಲ್ಲ. ಈಗ ನಾನು ಇದಕ್ಕೆ ಒಂದು ನಾಲ್ಕು ನಿಂಬೆಹಣ್ಣಿನ ರಸ ತಗೊಂಡು ಇದನ್ನು ಚೆನ್ನಾಗಿ ಹಿಂಡಿ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೇನೆ. ನಿಂಬೆಹಣ್ಣಿನ ಟೇಸ್ಟ್ ನಮಗೆ ಮೀನಿಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಮೀನಿನ ಒಂದು ಕೆಟ್ಟ ಸ್ಮೆಲ್ ಕೂಡ ಇದರಿಂದ ಹೋಗುತ್ತೆ. ಹುಣಸೆಹಣ್ಣು ಹಾಕಿದರೆ ಮೀನು ಫ್ರೈ ಮಾಡುವಾಗ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ, ಹಾಗಾಗಿ ಹುಣಸೆಹಣ್ಣು ಹಾಕದಿರೋದು ಒಳ್ಳೆಯದು. ಇದನ್ನು ಇವಾಗ ಚೆನ್ನಾಗಿ ಪೇಸ್ಟ್ ಮಾಡಬೇಕು. ನಿಂಬೆಹಣ್ಣಿನ ರಸ ಮತ್ತು ಅದಕ್ಕೆ ಎಷ್ಟು ನೀರು ಬೇಕು ಅದನ್ನು ಆ್ಯಡ್ ಮಾಡಿ ನಾವು ಬಜ್ಜಿ ಎಲ್ಲ ಮಾಡ್ತೀವಲ್ವ, ಅಂತಹ ಒಂದು ಪೇಸ್ಟ್ ಮಾಡಿದರೆ ಸಾಕಾಗುತ್ತೆ. ತುಂಬ ಗಟ್ಟಿ ಮಾಡಬಾರ್ದು, ತೆಳುವಂತೂ ಮಾಡಲೇಬಾರ್ದು. ಇದನ್ನು ಗಂಟಿಲ್ಲದ ಪೇಸ್ಟ್ ಮಾಡಿ ಇಡಬೇಕು ಮೊದಲು. ಆಮೇಲೆ ನಾವು ಯಾವ ಎಣ್ಣೆಯಲ್ಲಿ ಕರಿತೀವಿ ನೋಡಿ, ಆ ಎಣ್ಣೆಯನ್ನು ಇದಕ್ಕೆ ಹಾಕಬೇಕು.
ಸ್ವಲ್ಪ ಒಂದೆರಡು ಸ್ಪೂನ್ ಹಾಕಿದರೆ ಸಾಕಾಗುತ್ತೆ. ಯಾಕಂದರೆ ನಮ್ಮ ಮಸಾಲೆ ತವಾಗೆ ಅಥವಾ ಬಾಣಲಿಗೆ ಅಂಟುಕೊಳ್ಳಲ್ಲ. ಇದನ್ನು ಯಾರು ಡೀಪ್ ಫ್ರೈ ಮಾಡಲಿಕ್ಕೆ ಹೋಗೋದಿಲ್ಲ, ಇದನ್ನು ಹಾಗೆ ತವಾ ಫ್ರೈನೇ ಮಾಡೋದು. ಹೀಗೆ ಮಿಕ್ಸ್ ಮಾಡಿ ಒಂದು ಎರಡು ಅವರ್ ಇಡಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಎರಡು ಸೈಡಲ್ಲಿ. ಇವಾಗ ನೋಡಿ, ಇಲ್ಲಿ ನಮ್ಮದು ಬ್ಯಾಡಗಿ ಚಿಲ್ಲಿ ಹಾಕಿದ್ದಕ್ಕೆ ನೋಡಿ ಒಳ್ಳೆ ಕಲರು ಇದೆ. ಗುಂಟೂರು ಚಿಲ್ಲಿ ಹಾಕಿದ್ದಕ್ಕೆ ನಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರನೂ ಸಿಗುತ್ತೆ. ಇದನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಸಾರು ಕೂಡ ಮಾಡ್ಬೋದು, ಆಮೇಲೆ ಕಟ್ಲೆಟ್ ಮಾಡ್ಬೋದು, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಆ ಥರ ಒಂದು ಮಸಾಲೆ ಫ್ರೈ ಮಾಡ್ಬೋದು. ನಮಗೆ ಯಾ ಹೇಗೆ ಬೇಕೋ ಹಾಗೆಲ್ಲ ಮಾಡ್ಬೋದು. ಇದು ಸಿಂಪಲಾಗಿ ಮಾಡುವಂತಹ ಒಂದು ಸರಳವಾದ ಫ್ರೈ ಇದು. ಎಲ್ಲರೂ ಮನೆಯಲ್ಲಿ ಮಾಡಬೇಕು ಹೀಗೆ. ಇದನ್ನು ಈ ಥರ ಮಿಕ್ಸ್ ಮಾಡಿ ಒಂದು ಎರಡು ಗಂಟೆ ಹಾಗೆ ಇಡಬೇಕು. ಮೀನು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಎಳಿಬೇಕಲ್ವ, ಹಾಗಾಗಿ ಹಾಗೆ ಇಡಿ. ಮತ್ತೆ ಬೇಕಂದರೆ ನಾಳೆಗೋ ನಾಡ್ದಿಗೋ ಇನ್ನೂ ಒಂದು ನಾಲ್ಕು ದಿನ ಬಿಟ್ಟು ತಿನ್ನಲಿಕ್ಕೋ ಫ್ರೀಝರಲ್ಲಿ ಕೂಡ ಇದನ್ನು ಪೀಸ್ ಪೀಸಾಗಿ ಸಪ್ರೇಟಾಗಿ ಇಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಇರೋ ಮೀನು ನೋಡಿ. ಒಂದನೇದು ಮೀನು ತಗೊಳ್ಳಿಕ್ಕೆ ಗೊತ್ತಿರಬೇಕು. ಅಲ್ಲಿ ಮಾರ್ಕೆಟಿಗೆ ಹೋಗಿ ಒಂದೇ ಅಂಗಡಿನ ಹಿಡ್ಕೊಂಡು ಮೀನು ತಗೊಂಡ್ರೆ ನಮಗೆ ಯಾವತ್ತೂ ಮೋಸ ಆಗಲ್ಲ. ಈಗ ನೋಡಿ ನಾವು ಫ್ರೈಗೆ ಎಲ್ಲ ರೆಡಿ ಮಾಡೋಣ. ನೋಡಿ ಈಗ ಬಾಯ್ ತವಾ ಚೆನ್ನಾಗಿ ಬಿಸಿಯಾಗಿದೆ. ಇದನ್ನು ಹಾಗೇ ಫ್ರೈ ಮಾಡ್ಬೋದು, ರವೆ ಫ್ರೈ ಬೇಕಾದರೂ ಮಾಡ್ಬೋದು, ನಮಗೆ ಹೇಗೆ ಬೇಕು ಹಾಗೆ ಮಾಡಬೇ ಮಾಡ್ಬೋದು. ಎಣ್ಣೆ ಚೆನ್ನಾಗಿ ಕಾದ ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಡಿ. ಸಿಮ್ಮಲ್ಲಿ ಇಡಲಿಕ್ಕೆ ಹೋಗಬೇಡಿ, ಹೈ ಫ್ಲೇಮಲ್ಲಿ ಇಡಬೇಡಿ. ಒಂದು ಬದಿ ಚೆನ್ನಾಗಿ ಫ್ರೈ ಆದಾಗ ಮತ್ತೆ ಅದನ್ನು ತಿರುಗಿಸಿ ಹಾಕಿದರೆ ಸಾಕಾಗುತ್ತೆ. ಈ ಇದು ಸ್ವಲ್ಪ ದಪ್ಪ ಇದೆ ಅಲ್ಲ ಮೀನು, ಸ್ವಲ್ಪ ದೊಡ್ಡ ಮೀನು, ಹಾಗೆ ಇದೇ ಮೀಡಿಯಮ್ ಫ್ಲೇಮಲ್ಲಿ ಒಂದು ಸೈಡಲ್ಲಿ ಚೆನ್ನಾಗಿ ಫ್ರೈ ಆಗ್ತಾ ಹೋಗಬೇಕು. ನಾವು ಇದಲ್ಲದೆ ರವೆ ಫ್ರೈ ಕೂಡ ನಾವು ಮಾಡ್ತೀವಿ. ರವೆ ಫ್ರೈ ಅಂದರೆ ಅಕ್ಕಿನ ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಅದರಲ್ಲಿ ಅದ್ದಿಬಿಟ್ಟು ಹಾಕೋದು. ಕೆಲವರು ಬ್ರೆಡ್ ಪುಡಿಯೆಲ್ಲ ಹಾಕ್ತಾರೆ, ಅಕ್ಕಿ ಪುಡಿ ಒಳ್ಳೆಯದು. ಅಕ್ಕಿ ಪುಡಿಯಲ್ಲಿ ಹಾಕಿದಾಗ ಅದನ್ನು ರವೆ ಫ್ರೈ ಅಂತೀವಿ ನಾವು. ಈ ಥರ ನೋಡಿ ಮೀಡಿಯಮ್ ಫ್ಲೇಮಲ್ಲೇ ಒಂದು ಸೈಡಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಅದನ್ನು ಉಲ್ಟಾಕಿ ಇನ್ನೊಂದು ಸೈಡಲ್ಲಿ ಕೂಡ ಅಷ್ಟೇ ಫ್ರೈ ಆಗಬೇಕು. ಈ ಥರ ದಪ್ಪ ಮೀನಿರುವಾಗ ಎರಡೆರಡು ಸಲ ಫ್ರೈ ಮಾಡಿ. ಕೆಲವರಿಗೆ ಇದರಲ್ಲಿ ಡೀಪ್ ಫ್ರೈ ಆಗಬೇಕು, ಇದೇ ಎಣ್ಣೆ ಸಾಕಾಗುತ್ತೆ. ಯಾಕಂದರೆ ಈ ಮೀನಲ್ಲಿ ಒಂದು ಎಣ್ಣೆ ಅಂಶ ಇದೆ, ಹಾಗಾಗಿ ಎಣ್ಣೆ ಅಂಶ ಅದು ಬಿಟ್ಕೊಳ್ಳುತ್ತಲ್ವ, ಹಾಗಾಗಿ ಇದಕ್ಕೆ ಜಾಸ್ತಿ ಎಣ್ಣೆ ಬೇಕಾಗಿಲ್ಲ. ಇಲ್ಲಿ ನಾನೊಂದು ಎರಡು ಕಾಲು ಸ್ಪೂನ್ ಎಣ್ಣೆ ಅಷ್ಟು ತಗೊಂಡಿರೋದು. ಮೀನೆಲ್ಲ ಡೀಪ್ ಫ್ರೈ ಮಾಡಿದರೆ ಅದರ ಮಸಾಲೆ ಒಂದು ಹೋಗುತ್ತೆ, ಮತ್ತು ಒಳ್ಳೆಯದು ಅಲ್ಲ. ಈ ಥರ ತವಾದ ಮೇಲೆ ಒಂದು ಎರಡು ಎರಡು ಕಾಲು ಸ್ಪೂನು, ಎರಡೂವರೆ ಸ್ಪೂನ್ ಅಷ್ಟೇ ಎಣ್ಣೆ ಹಾಕಿದರೆ ಸಾಕಾಗುತ್ತೆ. ಇವಾಗ ಇದನ್ನು ಉಲ್ಟಾಕಿ ಉಲ್ಟಾಕಿ ಆ ಸೈಡ್ ಕೂಡ ಚೆನ್ನಾಗಿ ಫ್ರೈ ಆಗಲಿ. ಮತ್ತೆ ಬೇಕಂದರೆ ಇನ್ನೊಂದು ಸಲ ಉಲ್ಟಾ ಮತ್ತೊಂದು ಸಲ ಉಲ್ಟಾ ಮಾಡ್ಬೋದು. ಸ್ವಲ್ಪ ಕೆಲವರಿಗೆ ಇದು ಚೆನ್ನಾಗಿ ಫ್ರೈ ಆಗಬೇಕು, ಕೆಲವರಿಗೆ ಸ್ವಲ್ಪ ಮಸಾಲೆ ಮಸಾಲೆ ಇರಬೇಕು. ಅವರವರ ರುಚಿಗೆ ತಕ್ಕಂತೆ ಫ್ರೈ ಮಾಡಿ ಒಟ್ಟಲ್ಲಿ ಬೇಯಬೇಕು. ಹಾಗಾಗಿ ಏನಿಲ್ಲ ಅಂದ್ರೆ ಒಂದು ಐದು ನಿಮಿಷ, ಒಂದೊಂದು ಸೈಡ್ ಐದು ನಿಮಿಷ ಆದರೂ ಬೇಯಬೇಕಿದು. ಮಕ್ಕಳಿಗೆ ಕೂಡ ಕೊಡ್ಬೋದು, ಇದು ಬಹಳ ಒಳ್ಳೆಯ ಮೀನು ಅದು. ವಯಸ್ಸಾಗ್ತಾ ವಯಸ್ಸಾಗ್ತಾ ಈ ಮೀನು ತಿನ್ನೋದು ಸ್ವಲ್ಪ ಕಮ್ಮಿ ಮಾಡಬೇಕು. ಬಿ ಪಿ ಶುಗರ್ ಎಲ್ಲ ಬಂದ ಮೇಲೆ ತಿನ್ನಲೇಬಾರ್ದು ಅಂತ ಇಲ್ಲ, ತಿನ್ಬೋದು, ಆದರೆ ಒಂದು ಅಳತೆಗೆ ಮೀರಿ ತಿನ್ನಬಾರ್ದು. ಏನಿಲ್ಲ, ಗೋಡಂಬಿಯಲ್ಲಿರುವಂತಹ ಒಂದು ಫ್ಯಾಟೇ ಇದರಲ್ಲಿ ಇರೋದು, ಕೆಟ್ಟ ಫ್ಯಾಟ್ ಏನಿಲ್ಲ, ಆದ್ರೂ ನೋಡಿಕೊಂಡು ತಿನ್ನಬೇಕು. ನೋಡಿ, ನಮ್ಮ ಏನು ಹೇಳೋದು, ವಂಜೂರ ಫ್ರೈ ರೆಡಿಯಾಗಿದೆ. ಇದಕ್ಕೆ ಸೈಡಲ್ಲಿ ಒಂದು ರಸಮ್ ಅಥವಾ ತಿಳಿಸಾರು ಇದ್ದರೆ ಇನ್ನೂ ಸೂಪರಾಗಿರುತ್ತೆ. ಇದಕ್ಕೆ ಮೀನು ಸಾರಿಗಿಂತ ಸೈಡಲ್ಲಿ ರಸಮ್ ಏನಾದರೂ ಇರಬೇಕು, ಆಗ ಚೆನ್ನಾಗಿರುತ್ತೆ. ನಮಗೆ ಸ್ವಲ್ಪ ಗರಿ ಗರಿಯಾಗಿರಬೇಕು. ಹಾಗೆ ನೋಡಿ, ಒಂದು ಸಲ ಒಂದು ಸೈಡ್ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ, ಇನ್ನು ಇನ್ನೊಂದು ಸೈಡ್ ಕೂಡ ಇದೇ ಥರ ಫ್ರೈ ಆದರೆ ಸಾಕಾಗುತ್ತೆ. ಮತ್ತು ಅದನ್ನು ಅದರಲ್ಲಿ ನೋಡಿ, ಎಣ್ಣೆ ನಾವು ಎಷ್ಟು ಎಣ್ಣೆ ಹಾಕಿದ್ದೀವಿ ಅದು ತವದ ಮೇಲೆ ಇದೆ. ಅದರಲ್ಲಿ ಮೀನಲ್ಲಿ ಎಣ್ಣೆ ಇರೋದಕ್ಕೆ ಇರುವ ಕಾರಣ ಸ್ವಲ್ಪ ಎಣ್ಣೆ ಅಷ್ಟೇ ಇದು ಎಳ್ಕೊಂಡಿದೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ಹಾಗೆ ಈ ಒಂದು ಬಡ ವೀಡಿಯೋಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಸಹಕಾರ ನನ್ನ ಮೇಲೆ ಇರಲಿ. ಒಳ್ಳೆ ಒಳ್ಳೆ ಅಡುಗೆಯೊಂದಿಗೆ ನಾನು ನಿಮ್ಮ ಬಳಿ ಬರ್ತೀನಿ. ನಿಮ್ಮ ಸಪೋರ್ಟ್ ಇಲ್ಲಾಂದರೆ ಏನು ಮಾಡಲಿಕ್ಕೆ ಆಗಲ್ಲ. Tata, bye, see you, take care, have a nice day.